ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಜನಾರ್ಧನ್ ಶುಭ ಅಪಾರ್ಟ್ಮೆಂಟ್ ಆವರಣದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ತಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಾಮಚಂದ್ರರವರು ಮತ್ತು ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ, ಬಡ ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಣೆ, ಗಣ್ಯರಿಗೆ ಸನ್ಮಾನ, ರಸಮಂಜರಿ ಕಾರ್ಯಕ್ರಮ, ಅನ್ನದಾಸೋಹ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಮಾಯಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮೇಡಹಳ್ಳಿ ಹರೀಶ್ ರವರು ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಪ್ರವೀಣ್, ಅಂಜನ್, ವಿಕ್ರಾಂತ್, ವಿಜೇತ್, ಮಮತಾ ಹಾಗೂ ತಂಡದವರು ಮತ್ತು ಜನಾರ್ದನ್ ಶುಭ ಅಪಾರ್ಟ್ಮೆಂಟ್ನ ನಿವಾಸಿಗಳು ಹಾಜರಿದ್ದರು.
ನಮ್ಮ ಮನೆಯ ಮಗಳು ಆದಂತಹ ಕುಸುಮ ಶ್ರೀಧರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ತಮ್ಮ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬರ್ತೆ ಬಯಸ್ತೇನೆ. ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಜನಾರ್ದನ್ ಶುಭ ಅಪಾರ್ಟ್ಮೆಂಟ್ನ ಕನ್ನಡದ ಕುವರರು ಹಾಗೂ ಕನ್ನಡದ ಕಣ್ಮಣಿಗಳು ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ವಿಜೃಂಭಣೆಯಾಗಿ ಆಚರಿಸಿದ್ದೀರಾ. ತಮಗೂ ಸಹ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರ್ತಾ, ಇದೇ ರೀತಿ ಅನ್ನ ಅನ್ಯ ಭಾಷೆಗಳನ್ನ ಮರೆತು ಕನ್ನಡಕ್ಕೆ ಪ್ರಪ್ರಥಮವಾದಂತಹ ಪ್ರಾತಿನಿಧ್ಯತೆ ನೀಡುತ್ತಾ ನಮ್ಮ ಕನ್ನಡವನ್ನ ಬೆಳೆಸಲಿ, ಮಕ್ಕಳಲ್ಲಿ ಕನ್ನಡವನ್ನ ಕನ್ನಡದ ಬಗ್ಗೆ ಅರಿವನ್ನು ಮೂಡಿಸುತ್ತಾ, ಇಂಗ್ಲಿಷ್, ಹಿಂದಿ, ತಮಿಳು, ಉರ್ದು ಅನ್ಯ ಭಾಷೆಗಳು ಪ್ರತಿ ಒಂದು ಶಾಲೆಯಲ್ಲೂ ಕಲಿಸ್ತಾರೆ. ಆದರೆ ಮನೆಯಲ್ಲಿ ಪ್ರಪ್ರಥಮವಾದಂತಹ ಭಾಷೆ. ಇದೇ ರೀತಿ ಮಕ್ಕಳಲ್ಲಿ ಒಂದು ಕನ್ನಡದ ಬಗ್ಗೆ ಅರಿವನ್ನು ಮೂಡಿಸುತ್ತಾ ಕನ್ನಡವನ್ನ ಪ್ರಪ್ರಥಮವಾದಂತಹ ಭಾಷೆಯನ್ನಾಗಿ ಮನೆಯಲ್ಲಿ ಅವ್ರಿಗೆ ಹೇಳ್ಕೊಳ್ಳುವ ಮುಖಾಂತರ ಕನ್ನಡದ ಪ್ರೇಮವನ್ನ ಹೆಚ್ಚಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಅ- ಅದೇ ರೀತಿ ಈ ನೆಲದಲ್ಲಿ ಈ ನೆಲದಲ್ಲಿ ಜೀವನ ಮಾಡುತ್ತಾ ನೆಲ ಜಲ ಎಲ್ಲವನ್ನ ಇಲ್ಲೇ ಬಳಸ್ಕೊಂಡು ಇಲ್ಲೇ ದುಡಿದು ಈ ಕನ್ನಡದ ಪ್ರೇಮವನ್ನ ಹೆಚ್ಚಿಸುವ ಮುಖಾಂತರ ಕನ್ನಡಕ್ಕೆ ಪ್ರಾತಿನಿಧ್ಯ ನೀಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಾ, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಹರೀಶ್ ರವರು ಸಹ ಅದೇ ರೀತಿ ನನ್ನ ಅಣ್ಣನ ಮಗ ಪ್ರವೀಣ್ ಈ ಒಂದು ಅಪಾರ್ಟ್ಮೆಂಟ್ಗೆ ಹೋದ ವರ್ಷ ನಾನು ಬಂದಾಗ ಒಂದು ಮನವಿ ಮಾಡ್ಕೊಂಡಿದ್ರು, ಈ ಒಂದು ಜನಾರ್ದನ್ ಶುಭ ಅಪಾರ್ಟ್ಮೆಂಟ್ಗೆ ಒಂದು ಬಸ್ ನಿಲ್ದಾಣ ಬೇಕು ಅಂತ. ಅದೇ ರೀತಿ ನಾವು ಕೊಟ್ಟ ಮಾತಿನ ಪ್ರಕಾರ ಈಗ ಬಸ್ ಕಾಮಗಾರಿ ನಡೀತಾ ಇದೆ, ಬ- ಬಸ್ ನಿಲ್ದಾಣ ಸ್ಟಾರ್ಟ್ ಆಗಿದೆ. ಇನ್ನು ಹದಿನೈದು ಇಪ್ಪತ್ತು ದಿನದಲ್ಲಿ ಉದ್ಘಾಟನೆ ಸಹ ಆಗುವ ಹಂತದಲ್ಲಿ ಕೆಲಸ ನಡೀತಾ ಇದೆ. ಅದೇ ರೀತಿ ನಾನು ಸದ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಅಂತ ಹರೀಶ್ ಅಲ್ಲಿ ಒಂದು ಮನವಿ, ಈ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಒಂದು ಸ್ಥಳವನ್ನ ನಿಗದಿ ಮಾಡಿಕೊಟ್ರೆ ಮುನ್ ಮುಂದಿನ ದಿನಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಅತಿ ಶೀಘ್ರದಲ್ಲಿ ಸ್ಥಾಪನೆ ಮಾಡಿಕೊಡ್ತೀವಿ ಅಂತ ಭರವಸೆಯನ್ನು ಸಹ ಕೊಡ್ತೇನೆ. ಅದೇ ರೀತಿ ನಮ್ಮ ಶಾಸಕರಲ್ಲೂ, ಪಕ್ಕದ ರಾಜ್ಯದ ಶಾಸಕರಲ್ಲೂ ಒಂದು ಮನವಿ, ತಮ್ಮ ಒಂದು ಪ್ರೀತಿ ವಿಶ್ವಾಸ ಈ ಒಂದು ಜನಾರ್ದನ್ ಶುಭ ಅಪಾರ್ಟ್ಮೆಂಟ್ ಇರಬೇಕು. ತಮ್ಮ ಈ ವಿಶ್ವಾಸಕ್ಕೆ ನಾವು ಚಿರಋಣಿಯಾಗಿರ್ತೇವೆ. ತಮ್ಮ ಸಹಕಾರ ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತೇನೆ.
ನಾನೊಂದು ಎರಡು ಮೂರು ವರ್ಷ ಈ ಅಪಾರ್ಟ್ಮೆಂಟಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ದೇನೆ. ಹಿಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬೇರೆ ಬೇರೆ ಎಲ್ಲಿಂದ ಬಂದಿದ್ರೂ ಕೂಡ ಈ ಒಂದು ನಾಡಿನ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ತ ನಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ನಿಮಗೆ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಆತ್ಮೀಯರು, ಪಕ್ಕದ ತಮಿಳುನಾಡಿನ ತಳಿ ಕ್ಷೇತ್ರದ ಶಾಸಕರು ಆದಂಥ ಸನ್ಮಾನ್ಯ ರಾಮಚಂದ್ರರವರೇ, ವೇದಿಕೆ ಬರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರೇ, ಮಾಜಿ ಅಧ್ಯಕ್ಷ ಹರೀಶ್ ಅವರೇ, ನಮ್ಮ ಮಲ್ಲೇಶ್ ಅವರೇ, ಈ ಅಪಾರ್ಟ್ಮೆಂಟು ಒಂದೇ ಭಾಗದಲ್ಲಿರ್ತಕ್ಕಂಥ ಜನರು ಇಲ್ಲಿ ವಾಸ ವಾಸ ಮಾಡ್ತಿರ್ತಕ್ಕಂಥವ್ರಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದು ಜೀವನದ ನಿರ್ವಹಣೆಗೋಸ್ಕರ ಅನೇಕ ಕೆಲಸ ಕಾರ್ಯಗಳಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಇವತ್ತು ತಾವೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನೀವೆಲ್ಲರೂ ಕೂಡ ಕನ್ನಡವನ್ನು ಮಾತನಾಡುವಂಥದ್ದು ಕಲಿಬೇಕು. ಕನ್ನಡ ಮಾತನಾಡೋದು ತಾವು ಕಲ್ತ ಮೇಲೆ ಬೇರೆ ಬೇರೆ ಅನೇಕ ಜನ ಬರದೇ ಇರ್ತಕ್ಕಂಥವ್ರು, ಕನ್ನಡ ಮಾತಾಡ್ಲಿಕ್ಕೆ ಬರದೇ ಇರ್ತಕ್ಕಂಥವ್ರಿಗೆ ಕನ್ನಡವನ್ನು ಕಲಿಸುವಂಥದ್ದೇ ಕನ್ನಡ ರಾಜ್ಯೋತ್ಸವದ ಒಂದು ಕೆಲಸ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಇಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಾ. ಅದರಿಂದ ಹೆಚ್ಚಾಗಿ ಮಾತನಾಡದೆ ನನಗೆ ಮತ್ತೊಂದು ಇಲ್ಲೇ ಪಕ್ಕದಲ್ಲೇ ಕರ್ಪೂರ ಗ್ರಾಮದಲ್ಲೂ ಕೂಡ ಒಂದು ಕನ್ನಡ ರಾಜ್ಯೋತ್ಸವ ಇದೆ, ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಹೆಚ್ಚಾಗಿ ಮಾತನಾಡದೆ ನಿಮಗೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕನ್ನಡ.
ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ.
ಇಲ್ಲ ಫಳ ಫಳ ಹೊಳಿತದ ಕಂಚಲ್ಲ ತಾಮ್ರಲ್ಲ ಮೀರಿ ಮೀರಿ ಮಿಂಚುತ್ತದ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಅವನ್ ದುಷ್ಟನೇ ಆಗಿರಲಿ, ದ್ರೋಹಿಯೇ ಆಗಿರಲಿ, ಅವನೆಂತ ಅನ್ಯಾಯ ಕೃತ್ಯ ಮಾಡಿರಲಿ, ಆಶ್ರಯ ಕೋರಿದವರಿಗೆ ಕರುಣೆ ತೋರಿಸುವುದು ನಮ್ಮ ಹುಟ್ಟುಗುಣ. ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು. ನುಡಿಯೊಳಗೆ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊನೆಯುವನಯ್ಯ.
ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ.
ತನಗೆ ಮುನಿದವರಿಗೆ ತಾನೇಕೆ ಮುನಿಯಲಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ಮನದ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಿನ ಕಿಚ್ಚು ಮನೆಯನ್ನು ಸುಡುವುದಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ.
ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡವಗ್ನಿಯೊಂದು ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತನದು ಸರ್ವಜ್ಞ.
ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚು ಕೂಡಲ ಸಂಗಮ ದೇವ.
ಮಹಾಗಣಪತಿಂ ಎಲ್ಲೇ ಇರಲಿ ಹೇಗೆ ಇರಲಿ ನಮ್ಮೂರ ಸವಿನೋಟ ಚಂದ, ಸಾವಿರ ಭಾಷೆಯ ಕಲಿತರು ಮನಗೆ ಕನ್ನಡ ನುಡಿ ಮುತ್ತೆ ಅಂದ. ಎಲ್ಲೇ ಇರಲಿ ಹೇಗೆ ಇರಲಿ ನಮ್ಮೂರ ಸವಿನೋಟ ಚಂದ, ಸಾವಿರ ಭಾಷೆಯ ಕಲಿತರು ಮನಗೆ ಕನ್ನಡ ನುಡಿ ಮುತ್ತೆ ಅಂದ.
ಈ ದಿನ ನಮ್ಮ ಶುಭ ಅಪಾರ್ಟ್ಮೆಂಟು ಎಲ್ಲ ನಾಗರಿಕರು ಕೂಡ ಸೇರಿ ಈ ಒಂದು ಭಾಗದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಓಕೆ, ಇವಾಗ ನಿಮ್ಮೆಲ್ಲರಿಗೋಸ್ಕರ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ ಭಾಗ್ಯ ಹಾಗೆ ಅವರ ತಂಡ. ಒಂದು ಅದ್ಭುತವಾದ ಹಾಡನ್ನ ನಿಮ್ಮೆಲ್ಲರಿಗೋಸ್ಕರ ಹಾಡ್ತಾ ಇದ್ದಾರೆ ಭಾಗ್ಯ ಹಾಗೂ ತಂಡದವರಿಗೆ.
ಅವರ ಒಂದು ಕನ್ನಡದ ಪ್ರೀತಿಗೆ ನಿಜವಾಗ್ಲೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದು ನೆಲೆಸಿದ್ರೂ ಕೂಡ ಈ ಭಾಗದಲ್ಲಿ ಕನ್ನಡದ ಒಂದು ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ.
ಈಗ ವೇದಿಕೆ ಮೇಲೆ ಸ್ವಾಗತಿಸೋಣ, ಚಪ್ಪಾಳೆ ಬರಲಿ ಅವರಿಗೆ.
ಇದೇ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳಿಂದ ಯಾರೇ ಬಂದಿದ್ರೂ ಕೂಡ ಅವರು ಕೂಡ ನಮ್ಮ ಸಹೋದರರು. ಅವರೆಲ್ಲರೂ ಕೂಡ ಕನ್ನಡವನ್ನು ಕಲಿಸಿ ಬೆಳೆಸುವಂಥ ಕೆಲಸವನ್ನು ಮಾಡಿದ್ರೆ ಕನ್ನಡ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಅನು ಅನಿಸಿಕೆ.
ಓಕೆ, ಅದಕ್ಕಿಂತ ಮುಂಚೆ.
ಧನ್ಯವಾದಗಳು.
ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಇವತ್ತಿನ ದಿನ ಏನು ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾಯಿದ್ವಿ, ಅದೇ ರೀತಿಯಾಗಿ ಈ ವರ್ಷವೂ ತುಂಬ ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾಯಿದ್ವಿ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ಸಹೋದರನಾದ ಪ್ರವೀಣ್ ಹಾಗೂ ಅಂಜನ್ನು ಮತ್ತು ಜನಾರ್ದನ ಶುಭ ಅಪಾರ್ಟ್ಮೆಂಟ್ನ ನಿವಾಸಿಗಳು ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ತಿಳಿಸ್ತಾ ಇದ್ದೀನಿ ಮೊದಲನೇದಾಗಿ. ಮತ್ತು ಎಲ್ಲ ನನ್ನ ಜನಾರ್ದನ ಶುಭ ಅಪಾರ್ಟ್ಮೆಂಟ್ನ ಕೋರ್ಡಿನೇಟರ್ಸ್ ಏನಿದ್ದಾರೆ ಅವ್ರಿಗೆ ನಮಗೆ ತುಂಬ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಬಹಳ ವಿಜೃಂಭಣೆ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಂಥ ನನ್ನ ಎಲ್ಲ ಜನಾರ್ದನ ಶುಭ ಅಪಾರ್ಟ್ಮೆಂಟ್ ನಿವಾಸಿಗಳು ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಆನೇಕಲ್ ಕ್ಷ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವಣ್ಣನವರು ಆಗಮಿಸಿದ್ರು ಹಾಗೂ ಪಕ್ಕದ ತಮಿಳುನಾಡು ಕ್ಷೇತ್ರದ ತಳಿ ಕ್ಷೇತ್ರದ ರಾಮಚಂದ್ರಣ್ಣನವರು ಆಗಮಿಸಿದರು. ಅವರಿಗೆ ವಿಶೇಷವಾಗಿ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇದಕ್ಕೆ ಅತಿ ಹೆಚ್ಚಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲರಿಗೂ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. I D fresh food ಕಡೆಯಿಂದ ಫುಡ್ ಕಿಟ್ ಕೊಟ್ಟಿದ್ದೀವಿ, ಅವರಿಗೆ ತುಂಬ ಹೃದಯ ಅಭಿನಂದನೆ ತಿಳಿಸ್ತೀನಿ. ಮತ್ತು ಇನ್ನು ನೋಟ್ ಬುಕ್ಸು ವಿತರಣೆ ಮಾಡಿದ್ದೀವಿ ಎಲ್ಲ ಮಕ್ಕಳಿಗೂ. ಅವರು ವೇಣು ಅವರಿಗೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೂ ವಿಶೇಷವಾಗಿ ನನಗೆ ಮಾಧ್ಯಮ ಮಿತ್ರರು ಹಾಗೂ ಪೊಲೀಸು ಠಾಣೆಯ ಮಿತ್ರರು, ಆರಕ್ಷಕ ಠಾಣೆಯವರು ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ವೈಯಕ್ತಿಕ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಕನ್ನಡೋತ್ಸವ ಇವತ್ತಿನ ದಿನ ನಮ್ಮ ಅಪಾರ್ಟ್ಮೆಂಟಲ್ಲಿ ತುಂಬ ಗ್ರ್ಯಾಂಡಾಗಿದೆ. ಇತಿಹಾಸದಲ್ಲಿ ನಾವು ಯಾವತ್ತೂ ಮಾಡಿರಲಿಲ್ಲ. ಹರೀಶ್ ಅಣ್ಣವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಶ್ರೀಧರ್ ಅಣ್ಣವರಾಗಿರ್ಬೋದು, ನಮ್ಮ ಮಲ್ಲೇಶ್ ಅಣ್ಣವರಾಗಿರ್ಬೋದು, ಅಪಾರ್ಟ್ಮೆಂಟ್ನ ಕೋಆರ್ಡಿನೇಟರ್ಸ್ ಆಗಿರ್ಬೋದು, ಅಪಾರ್ಟ್ಮೆಂಟ್ ನಿವಾಸಿಗಳೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ಈ ಸಪೋರ್ಟಿಂದ ತುಂಬ ಗ್ರ್ಯಾಂಡಾಗಿದೆ. ಇಡೀ ಅಪಾರ್ಟ್ಮೆಂಟ್ ಸಪೋರ್ಟ್ ಇದೆ. ಎಲ್ಲ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಬಂದಿರಲ್ಲ, ಅವ್ರ ಸಪೋರ್ಟಿಂದ ಎಲ್ಲ ಗ್ರ್ಯಾಂಡಾಗಿದೆ. ತುಂಬ ಖುಷಿ ಆಯ್ತು ಎಲ್ಲ ಫಂಕ್ಷನ್ ನೋಡಿ.
ಸರ್, ಈ ದಿನ ನಮ್ಮ ಜನಾರ್ದನ್ ಶುಭ ಫೇಸ್ ಟೂನಲ್ಲಿ ಹರೀಶ್ ಅಣ್ಣನವರ ನೇತೃತ್ವದಲ್ಲಿ ಇವತ್ತು ತುಂಬ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಮೊದಲನೇ ಬಾರಿ ಇಷ್ಟು ಗ್ರ್ಯಾಂಡಾಗಿ ಆಗಿರೋದು. ಸುಮಾರು ಒಂದು ಸಾವಿರ ಒಂದೂವರೆ ಸಾವಿರ ಜನ ಸೇರಿದ್ದಾರೆ. ಮೊದಲನೇ ಬಾರಿ ಇವತ್ತು ಈ ಸರಿ ಆನೇಕಲ್ ಶಾಸಕರಾದ ಶಿವಣ್ಣನವರು, ತಳಿ ತಳಿ ಶಾಸಕರಾದ ರಾಮಚಂದ್ರಣ್ಣನವರು, ಆಮೇಲೆ ವಿ ಎಚ್ ವಿಶ್ವ ಹಿಂದೂ ಪರಿಷತ್ ಕೃಷ್ಣಗಿರಿ ಡಿಸ್ಟಿಕ್ ಅಧ್ಯಕ್ಷರಾದ ನರಸಿಂಹಣ್ಣವರು ಎಲ್ಲರೂ ಸಹ ಬಂದಿದ್ದರು. ಅದೇ ರೀತಿ ಅಪಾರ್ಟ್ಮೆಂಟ್ನಲ್ಲೂ ಸಹ ಕೋರ್ಡಿನೇಟರ್ಸು ಎಲ್ಲ ತುಂಬ ಸಪೋರ್ಟ್ ಮಾಡಿ ವಿಜೃಂಭಣೆಯಿಂದ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿದೆ ಸರ್.
ಜನಾರ್ದನ್ ಶುಭ ಅಪಾರ್ಟ್ಮೆಂಟಲ್ಲಿ ನಾವು ಎಪ್ಪತ್ತನೇ ವರ್ಷದ್ದು ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಿದ್ದೇವೆ. ಸೊ ಇದು ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಪಂಚಾಯತ್ ಸದಸ್ಯರಾಗಿರ್ಬೋದು, ಹರೀಶ್ ಅಣ್ಣ ಅವರಾಗಿರ್ಬೋದು, ಉಳಿದವರು ಎಲ್ಲರೂ ವಿ ಐ ಪಿಗಳು ಬಂದಿರೋರು ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಆ್ಯಂಡ್ ನಮ್ಮ ಅಪಾರ್ಟ್ಮೆಂಟ್ ಅವರು ಎಲ್ಲರೂ ನಮಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಸೊ ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ.
ಇದರಲ್ಲಿ ಭಾಗವಹಿಸಿರುವ ಎಲ್ಲ ಮಕ್ಕಳಿಗೂ ಮೊದಲು ಧನ್ಯವಾದಗಳನ್ನು ಹೇಳುತ್ತೇನೆ. ಯಾಕಂದರೆ ಅವರು ತುಂಬ ಶ್ರಮಪಟ್ಟು ಇದರಲ್ಲಿ ಭಾಗವಹಿಸಿ ಎಲ್ಲ ತಮ್ಮ ಅದ್ಭುತವಾದ ನೃತ್ಯವನ್ನು ಮಾಡಿ ಎಲ್ಲರನ್ನು ರಂಜಿಸಿ ಇಷ್ಟೊತ್ತವರೆಗೂ ಮಕ್ಕಳು ಇಲ್ಲಿಯವರೆಗೂ ನಿಂತು ಅವರು ನಮ್ಮ ನಮ್ಮನ್ನೆಲ್ಲ ರಂಜಿಸೋದಕ್ಕೆ ಅವರಿಗೆ ಧನ್ಯವಾದಗಳು. ಮತ್ತು ನಮ್ಮ ಅಪಾರ್ಟ್ಮೆಂಟಿನ ಜನರಿಗೆ ಎಲ್ಲರಿಗೂ ಧನ್ಯವಾದಗಳು. ಇದನ್ನು ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂಥ ಪ್ರವೀಣ್ ಅವರು ಮತ್ತು ವಿಕ್ರಾಂತ್ ಅವರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಹಾಗೂ ಹರೀಶ್ ಅವರಿಗೆ ನಮ್ಮ ಧನ್ಯವಾದಗಳು ಸರ್.
ಕೋಆರ್ಡಿನೇಟರ್ಸ್ಗೆಲ್ಲರಿಗೂ.
ಕನ್ನಡ ರಾಜ್ಯೋತ್ಸವ ಅನ್ನೋದು ಬರೀ ಒಂದು ದಿನದ ಸಂಭ್ರಮ ಆಗಿರ್ಬಾರ್ದು, ಪ್ರತಿ ದಿನದ ಸಂಭ್ರಮ ಆಗಿರ್ಬೇಕು. ಒಂದು ದಿನ ನಾವು ಸಂಭ್ರಮಿಸಿ ಬಿಡೋದಲ್ಲ ಕನ್ನಡ ರಾಜ್ಯೋತ್ಸವ. ಎಲ್ಲರ ಮನಸ್ಸಲ್ಲೂ ಮನದಲ್ಲೂ ಮನೆಗಳಲ್ಲೂ ನಮ್ಮ ಕನ್ನಡ ಮಿಡಿತಾ ಇರಬೇಕು.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಬೆಳೆಸಿ.
ಜನಾರ್ದನ್ ಶುಭ ಫೇಸ್ ಟುನಲ್ಲಿ ಫಸ್ಟ್ ಟೈಮು ಇಷ್ಟು ವಿಜೃಂಭಣೆಯಿಂದ ಮಾಡಿ ನಡಿಬೇಕು ಅಂತ ಸಂಪಲ್ ಸಂಕಲ್ಪ ಕಟ್ಟು ತುಂಬ ಮಾಡಲೇಬೇಕು ಅಂತ ನಾವು ತುಂಬ ಕನ್ನಡಿಗರೆಲ್ಲ ಸೇರಿ ಈ ಸಲ ನಾವೇ ನಿಂತು ಮುಂದೆ ನಡೆಸಬೇಕು ಅಂತೇಳಿ ನಾವು ಫುಲ್ಲು ಸ್ಟ್ರಿಕ್ಟಾಗಿ ಮಾಡಿದ್ವಿ. ಅದಕ್ಕೆ ತಕ್ಕನಂಗೆ ತುಂಬ ಗ್ರ್ಯಾಂಡಾಗಿ ಸಕ್ಕದಾಗಿ ನಡೀತು. ನಮ್ಮ ಕೋಆರ್ಡಿನೇಟರ್ಸ್ ಆಗಲಿ, ನಮ್ಮ ಲೋಕಲ್ ನಮ್ಮ ಪಂಚಾಯತ್ ಪ್ರೆಸಿಡೆಂಟ್ ಆದ ನಮ್ಮ ಹರೀಶ್ ಅವರು, ಆಮೇಲೆ ತುಂಬ ನಮ್ಮ ತುಂಬ ಜನ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕನಂಗೆ ನಮ್ಮ ಪ್ರವೀಣು, ನಮ್ಮ ಅಂಜನ್ನು, ನಾವು ಮೂವರೇ ಪಿಲ್ಲರ್ಸ್ ಹೇಳಬೇಕು ಅಂದರೆ ನಮ್ಮ ಮೂವರಲ್ಲೇ ಒದ್ದಾಡಿ ನಾವೇ ಎಲ್ಲ ಫುಲ್ ಕಷ್ಟಪಟ್ಟು ಮಾಡಿದ್ದೀವಿ. ಚೆನ್ನಾಗೂ ಆಗಿದೆ, ತುಂಬ ಖುಷಿ ಆಯಿತು, ನಾವು ಖುಷಿಯಾಗಿದ್ದೀವಿ. ಇದೇ ರೀತಿ ನಡ್ಸ್ಕೊಂಡು ಹೋಗಬೇಕು.
ಅಪಾರ್ಟ್ಮೆಂಟ್ ಫ್ಯಾಮಿಲೀಸು ಸಪೋರ್ಟ್ ಕೊಟ್ಟರು, ಮತ್ತು I D fresh food ಮತ್ತು I D fresh food ಕಂಪ್ನಿಯಿಂದ ನಮಗೆ ತುಂಬ ಕಿಟ್ಸ್ ಕೊಟ್ಟರು, ತುಂಬ ಒಳ್ಳೇದಾಯಿತು I D ಫ್ರೆಶ್ ಫುಡ್ ಕಡೆಯಿಂದ.
families ಎಲ್ಲರೂ ಸಪೋರ್ಟ್ ಕೊಟ್ಟರು. ಹೌದು. ಆಮೇಲೆ ನಮಗೆ ಇವರು ಏನೋ ಗಣ್ಯ ವ್ಯಕ್ತಿಗಳು ಯಾರ್ಯಾರು ಇದ್ದರು, ಶಿವಣ್ಣ ಅವ್ರು ಬಂದರು, ಎಲ್ಲರೂ ಬಂದರು, ಎಲ್ಲರೂ ಬಂದು ನಮಗೆ ಸಖತ್ತು ಹೆಲ್ಪು ಆಯಿತು.
ನಮ್ಮ ಶ್ರೀಧರಣ್ಣವರಾಗಿರ್ಬೋದು ಮತ್ತು ಮಲ್ಲೇಶಣ್ಣವರಾಗಿರ್ಬೋದು ತುಂಬ ಹೆಲ್ಪ್ ಮಾಡಿದ್ದಾರೆ.
ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ, ತುಂಬ ಚೆನ್ನಾಗಿ ನಡ್ಸಿ.